ಸಾರ್ವಜನಿಕ ಹಿಂದೂ ಮಹಾಗಣಪತಿ ಟ್ರಸ್ಟ್ ವತಿಯಿಂದ ಹೈಸ್ಕೂಲು ಮೈದಾನದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಯ ವಿಸರ್ಜನೆ ಅಕ್ಟೋಬರ್ ಐದರಂದು ನಡೆಯಲಿದೆ ಎಂದು ಟ್ರಸ್ಟ್ ಅಧ್ಯಕ್ಷ ಜೊಳ್ಳಿಗುರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆ ಹಿನ್ನೆಲೆಯಲ್ಲಿ ಅಕ್ಟೋಬರ್ ನಾಲ್ಕರಂದು ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಕ್ಟೋಬರ್ ಐದರ ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಗಣೇಶ ವಿಸರ್ಜನಾ ಮೆರವಣಿಗೆಗೆ ಶಾಸಕ ShamanurShivashankarappa, ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun, ಸಂಸದರಾದ ಡಾಕ್ಟರ್ prabhamallikarjun, ಮಾಜಿ ಸಂಸದರಾದ GMSiddeshwara, ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು. ಶೋಭಾಯಾತ್ರೆಯಲ್ಲಿ ಚಂಡೇನಾದ, ಡ್ರಮ್ ಸೆಟ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹತ್ತು ಕಲಾ ತಂಡಗಳು ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ಸೇರಿದಂತೆ ಐದು ಡಿಜೆ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಸುಮಾರು ಐದರಿಂದ ಆರು ಲಕ್ಷ ಜನರು ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ವಿಸರ್ಜನಾ ಮೆರವಣಿಗೆಯಲ್ಲಿ ನಗರದಾದ್ಯಂತ ಬಂಟಿಂಗ್ ಬಾವುಟಗಳನ್ನು ಕಟ್ಟಲಾಗಿದ್ದು, ಹನ್ನೊಂದು ದಾರ್ಶನಿಕರ ಮೂರ್ತಿಗಳನ್ನು ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂದರು. ಶೋಭಾಯಾತ್ರೆಯಲ್ಲಿ ಯಾವುದೇ ರಾಜಕಾರಣಿಗಳು, ಚಿತ್ರನಟರು ವೈಯಕ್ತಿಕ ಬಾವುಟ ಹಾಗೂ ಬ್ಯಾನರ್ ಪ್ರದರ್ಶನ ಮಾಡದಂತೆ ಸೂಚನೆ ನೀಡಲಾಗಿದ್ದು, ಎಲ್ಲರೂ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಣೆಯಿಂದ ಬಂದ್ ಮಾಡಿ ಶೋಭಾಯಾತ್ರೆ ಯಶಸ್ವಿಯಾಗಿ ಮಾಡುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾಗಿ ಜಯಪ್ರಕಾಶ್, ಕಮಲ್ ಗಿರೀಶ್, ಸಿದ್ದೇಶ್, ಗುರು, ಚಂದ್ರಣ್ಣ, ಪ್ರಕಾಶ್ ಐಗೂರ್ ಇದ್ದರು.
ನಾಳೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹತ್ ಬೈಕ್ ರ್ಯಾಲಿ ಇದೆ. davanagere ಸಮಸ್ತ ಜಿಲ್ಲೆಯ ಎಲ್ಲ ಯುವಕರು, ಯುವತಿಯರು, ಹಿಂದೂ ಹಿಂದೂ ಬಾಂಧವರು ಈ ಒಂದು ಬೈಕ್ ರ್ಯಾಲಿಗೆ ಯಶಸ್ವಿಗೊಳಿಸಲಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಅದೇ ರೀತಿ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೈಸ್ಕೂಲ್ ಮೈದಾನದಿಂದ ಕಾರ್ಪೊರೇಷನ್ ಮುಂಭಾಗದಲ್ಲಿ ಮುಂಭಾಗದಿಂದ ಸೀದಾ ಗಡಿಯಾರ ಕಂಬ ಚಾಲನೆ. ರಾಜಕೀಯ ನಮ್ಮ ಜಿಲ್ಲೆಯ ರಾಜಕೀಯ ನಾಯಕರು ಬರ್ತಾರೆ. ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ, ಎಲ್ಲರೂ ಬರ್ತಾರೆ. ಗಡಿಯಾರ ಕಂಬದಿಂದ ಕಾಳಿಕಾದೇವಿ ರಸ್ತೆ ಮೂಲಕ ದುರ್ಗಾಂಬಿಕಾ ದೇವಸ್ಥಾನ, ಹೊಂಡದ ಸರ್ಕಲ್ ಮಾರ್ಗವಾಗಿ, ಅರುಣ ಸರ್ಕಲ್ ಮಾರ್ಗವಾಗಿ ಸೀದಾ ವಿನೋಬನಗರ ಸೆಕೆಂಡ್ ಮೇನಲ್ಲಿ ಸೆಕೆಂಡ್ ಮೇನ್ ಮುಖಾಂತರ M C C A block Bapuji high school ಮುಂಭಾಗದಿಂದ ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜ್, ಹೇಮಾವತಿ ಹಾಸ್ಟೆಲ್ ರಸ್ತೆ ಮೂಲಕ ವಿದ್ಯಾನಗರ ವಿದ್ಯಾನಗರ ಆ, ವಿದ್ಯಾನಗರದಿಂದ ಕಾಫಿ ಡೇಯಿಂದ ನಿಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನ, ಅದು ಅದೇ ಮಾರ್ಗವಾಗಿ ಡಾಂಗೆ ಪಾರ್ಕ್ ಡಾಂಗೆ ಪಾರ್ಕ್ ಮೂಲಕ ಶಿವಪ್ಪ ಸರ್ಕಲ್, ಶಿವಪ್ಪ ಸರ್ಕಲಿಂದ ಅಂಬೇಡ್ಕರ್ ವೃತ್ತ, ಅಂಬೇಡ್ಕರ್ ಮಾರ್ಗವಾಗಿ ಸೀದಾ ಮತ್ತು ಹೈಸ್ಕೂಲ್ ಮೈದಾನಕ್ಕೆ ಕೊನೆಗೊಳ್ಳಲಿದೆ.